ಒಂದು ನೀವು ಬರೇ ಸಕ್ಕರೆ ಕಾರ್ಖಾನೆ ಮಾಲೀಕರ ವಿಚಾರ ಮಾಡಬೇಡಿ. ರೈತರಿಗೆ first time in the history ಇಡೀ ದೇಶದೊಳಗೆ ಮಹಾರಾಷ್ಟ್ರದಲ್ಲಿ ಕೂಡ ಇಷ್ಟು ಬೆಲೆಯನ್ನು ಕೊಡಿಸಿಲ್ಲ. ಒಂದು ಟನ್ನಿಗೆ ಮಿನಿಮಮ್ 200ರಿಂದ 250 ರೂಪಾಯಿ ಕೊಡಿಸಿದೀವಿ. ಕೆಲವು ಕಡೆ 300 ಕೊಡಿಸಿದೀವಿ, 350 ರೂಪಾಯಿ ಕೊಡಿಸಿದೀವಿ ಒಂದು ಟನ್ನಿಗೆ ಎಕ್ಸ್ಟ್ರಾ. ನೀವು ಬೇಕಾದ್ರೆ ರೈತರಿಗೆ ಕೇಳ್ಕೊಳ್ಳಿ. ನಾನು ಇಡೀ ರಾಜ್ಯದಲ್ಲಿ ಯಾವ ಯಾವ ರೈತರು ಬಲ್ಲಿ ಹೋಗಿದ್ದೀನಿ, ಅವರೆಲ್ಲ ಸಂತೋಷದಲ್ಲಿ. ಕೊಡ್ತುಗಳು ವ್ಯವಹಾರ ನೀವೇನು ಹೇಳಿದ್ರಲ್ಲ, 15 ದಿವಸದಲ್ಲೇ ನಾವು ಏನು ಪೇಮೆಂಟ್ ಮಾಡಬೇಕು, ಇದು ನಿಜ. ಇವತ್ತೇನಾಗ್ತಾ ಇದೆ, ಎಕ್ಸ್ಪೋರ್ಟಿಗೆ ಪರ್ಮಿಷನ್ ಕೊಡಬೇಕು ಅಂತ ಹೇಳಿ ನಿಮಗೆ ನಾನು ರಿಪೀಟೆಡ್ಲಿ ಇಥಿನಾಲ್ ಪ್ರೊಕ್ಯೂರ್ಮೆಂಟಿಗೆ ಪರ್ಮಿಷನ್ ಹೆಚ್ಚಿಗೆ ಕೊಡಬೇಕು. ಯಾಕಂದ್ರೆ ಇಥಿನಾಲಿಗೆ ಕೇಂದ್ರ ಸರ್ಕಾರನೇ ಇಂಟ್ರೆಸ್ಟ್ ಸಬ್ವೆನ್ಷನ್ ಸ್ಕೀಮ್ ತಂದು ಸಬ್ಸಿಡಿ ಕೊಟ್ಟರು. ಆ ಪಾಪ ಅವರು ಒಬ್ಬೊಬ್ರು 200 KLPD, 300 KLPD plant ಹಾಕೊಂಡು ಕೂತಾರೆ. ಅವ್ರಿಗೆ ನೀವು 50 ಲೀಟರ್ ಮಾಡಿ, 100 ಲೀಟರ್ ಮಾಡಿ ಅಂದ್ರೆ ಅವ್ರು ಬದುಕ್ಬೇಕು ಹೆಂಗೆ, ಅವ್ರು ದುಡ್ಡು ಮುಟ್ಟಿಸ್ಬೇಕು ಹೆಂಗೆ? ಮತ್ತು ಇನ್ನೊಂದು ಆಶ್ಚರ್ಯ ಸಂಗತಿ, ನಾವು ಇಷ್ಟೆಲ್ಲ ಪ್ರಯತ್ನ ಮಾಡಿ ಸಕ್ಕರೆ ಧಾರಣೆ ಹೆಚ್ಚಿಗೆ ಮಾಡ್ರಂದ್ರೆ ಉಲ್ಟಾ 1 ರೂಪಾಯಿ 15 ಪೈಸಾ ಕಡಿಮೆ ಆಗಿದೆ. ನಾಳೆ MPಗಳು ಬರ್ತಾರೆ, ಕೇಂದ್ರ ಸರ್ಕಾರದವ್ರು ಬರ್ತಾರೆ, ಸ್ವಲ್ಪ ಕೇಳಿ ಅಂದ್ರು ಅದು ಇಡೀ ದೇಶದ ಸಮಸ್ಯೆ, ನಮ್ದೊಬ್ಬರದೇ ಅಲ್ಲ. 5 ಕೋಟಿ ಕಬ್ಬು ಬೆಳೆಗಾರ ಇದ್ದಾರೆ ದೇಶದಲ್ಲಿ, ಎಲ್ಲರದು ಸಮಸ್ಯೆ ಇದೆ. ತಾವು ಸ್ವಲ್ಪ ಹೆಲ್ಪ್ ಮಾಡಿ. ನಮಗೇನು ಕೇಳ್ಬೇಕು ಎಲ್ಲ ಕೇಳಿ ನಮ್ಮನ್ನೆಲ್ಲ ಹಿಂಡಿ ಮುಗಿಸ್ಬಿಟ್ಟಿದ್ದೀರಿ.
ಸರ್, ನೀವು ಉಸ್ತುವಾರಿ ಇದ್ದೀರಿ, ನೀವು ಸಕ್ಕರೆ ಸಚಿವರು.
ನಾನು ಉಸ್ತುವಾರಿನೇ ಹೇಳ್ತಾ ಇದ್ದೀನಿ, ಕೇಂದ್ರ ಸರ್ಕಾರ ಮಾಡಬೇಕಾಗಿದ್ದು ಏನು ಮಾಡಿಲ್ಲ ಅನ್ನೋದು ಇಷ್ಟೆಲ್ಲ ಹೇಳ್ದೆ ನಾನು. ನೀವು ಅಂಕಿ ಸಂಖ್ಯೆ ಸಮೇತ ಕೊಡು ಅಂದ್ರೆ ಕೊಡ್ತೀನಿ. ನೀವು ಕೇಂದ್ರ ಸರ್ಕಾರ ಕೇಳಕ್ಕೆ ತಯಾರಿಲ್ಲ. ಕೇಂದ್ರ ಈಗ ನೀವೇ ಒಂದ್ ನಿಮಿಷ, ಇಲ್ಲ ನೀವು ಕೇಳೋದಿಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ. ನರೇಗಾದ ಈಗ ಹೇಳಿ.
10.2 ಲಕ್ಷ ಮೆಟ್ರಿಕ್ ಟನ್ ಸರಬರಾಜಾಗಿದೆ ಸರ್. 124 ಕೋಟಿ ಪೇಮೆಂಟ್ ಆಗುತ್ತೆ, 246 ಕೋಟಿ ಆಗಿದೆ.
ಇಲ್ಲಿ ನೋಡಿ, ನಿಮ್ಮ ಜಿಲ್ಲೆದೇ ಒಂದು ಎಕ್ಸಾಂಪಲ್. ನೀವು ಆಗಲೇ ಹೇಳಿದ್ರಿ 324 ಕೋಟಿ ಆಗ್ಬೇಕು ಪೇಮೆಂಟ್. ಇಷ್ಟು ಕಷ್ಟದಲ್ಲಿ ಕೂಡ 246 ಕೋಟಿ ಆಗಿದೆ. ನಿಮ್ 3ರಿಂದ 4 ಶುಗರ್ ಫ್ಯಾಕ್ಟ್ರಿ ನಿಮ್ಗೆ ಭಾಳ ಇಲ್ಲ, ಮೂರೇ ನಿಮ್ಮ ಜಿಲ್ಲೆದೇ. ಅಂದ್ರೆ ಸುಮ್ಮನೆ ಮಾತಾಡೋ ಚಟಕ್ಕಾಗಿ ಮಾತಾಡ್ತಾ ಇದ್ದಾರೆ ಕೆಲವೊಬ್ರು.
ಅಲ್ಲ ಸರ, ಮಾಲಕರ.
ಅವ್ರು ನಿಂದ್ರಿ, ಮಾಲಕರಲ್ಲ. ಮಾಲಕ್ ನೋಡಿ, ನಾನು ನಿಮ್ಗೆ ಹೇಳ್ತೀನಿ, 3 ರಾಜ್ಯದಲ್ಲಿ ನಾವು ಕಬ್ಬು ಬೆಳಿತೀವಿ, UP, Maharashtra, Karnataka. ನೀವು ಇಂಟ್ರೆಸ್ಟ್ ಸಬ್ವೆನ್ಷನ್ ಸ್ಕೀಮ್ ತಂದು ಇಥನಾಲ್ ಪ್ಲಾಂಟ್ ಹಾಕಿದ್ರು. ಅವ್ರ ಕಡೆ ಇಥನಾಲೇ ತಗೊಳ್ಳೋದಿದ್ರೆ ಆ ಮಾಲಕರು ಜೈಲಿಗೆ ಹೋಗ್ತಾರೆ. ಅಪೆಕ್ಸ್ ಬ್ಯಾಂಕ್ ದಿವಾಳಿ ಆಗಿದಾವೆ, ನ್ಯಾಷನಲೈಸ್ ಬ್ಯಾಂಕ್ ದಿವಾಳಿ ಆಗಿದಾವೆ. 6 ಲಕ್ಷ ಕೋಟಿ ರೀಕ್ಯಾಪಿಟಲೈಸೇಷನ್ ಫಂಡ್ ಕೊಟ್ಟಿದ್ದಾರೆ ಗೌರ್ಮೆಂಟ್ ಆಫ್ ಇಂಡಿಯಾದವ್ರು. ನೀವೇನಾದ್ರ ಬಗ್ಗೆ ಬರೆದ್ರೆ ಯಾವುದೇ ಇವ್ರು ರಾಷ್ಟ್ರೀಕೃತ ಬ್ಯಾಂಕ್ಗಳು ಹಾಳಾದ್ರೆ ಅವ್ರಿಗೆ ದುಡ್ಡು ಕೊಡ್ತಾರೆ.
ಹಿಂಗೆ ನಡೆಸಿ.
ಸೊ ಎಥೆನಾಲ್ ಸೀಲ್ ತೆಗಿಬೇಕು ಅಂತ ಎಕ್ಸ್ಪೋರ್ಟ್.
ನೋಡ್ರಿ, ನೀವು ಕೆಪಾಸಿಟಿ 400 ಲೀಟರ್ ನೀವು ಮಾಡಿ ಒಂದು ದಿವ್ಸಕ್ಕೆ ಅಂತ ಹೇಳಿ ಅವ್ರಿಗೆ ಇವತ್ತು ನೀವು 100 ಲೀಟ್ರಿಗೆ ರಿಸ್ಟ್ರಿಕ್ಟ್ ಮಾಡಿದರೆ ಆ 300 ಲೀಟರ್ ಎಲ್ಲಿ ಹೋಯ್ತು ಹಾಕ್ಬೇಕು? ಇದನ್ನು ಅವ್ರು ಉತ್ತರ ಕೊಡ್ಬೇಕಲ್ಲ. ನಾನು ನೋಡಿ ಬೊಮ್ಮಾಯಿ ಸಾಹೇಬರು ಸರ್ಕಾರ ರೈತರ ಬಗ್ಗೆ ನಿಷ್ಕಾಳಜಿ ವಹಿಸ್ತದೆ ಹಂಗೆ ಹಿಂಗೆ ಅಂತ ಹೇಳಿದ್ದಾರೆ. ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ? ಎಕ್ಸ್ಪೋರ್ಟ್ ಪಾಲಿಸಿ ಅವ್ರ ಕೈಯಲ್ಲಿದೆ, ಇಥೆನಾಲ್ ಪಾಲಿಸಿ ಅವ್ರ ಕೈಯಲ್ಲಿದೆ, ಪ್ರೈಸ್ ಸ್ಟೆಬಿಲೈಸೇಷನ್ ಮಾಡೋದು ಅವ್ರ ಕೈಯಲ್ಲಿದೆ. ಅವ್ರ ಕಾರ್ಖಾನೆ ಮಾಲೀಕರೇ ಹೋಗಿ ಕಿಶಿನ ಒಂದು ಡೆಲಿಗೇಷನ್ ತೊಗೊಂಡು ಹೋಗಿ ಒಂದು ಪಿಟಿಷನ್ ಕೊಟ್ಟರೆ ಅದು ಇವತ್ತು 7 ವರ್ಷ ಆಯ್ತು ಕೋಲ್ಡ್ ಸ್ಟೋರೇಜ್ನಲ್ಲಿ ಬಿದ್ದಿದ್ದು. 7 ವರ್ಷ 40 ರೂಪಾಯಿ ಅಥವಾ 41 ರೂಪಾಯಿ ಒಂದು ಕೆಜಿಗೆ ಮಾಡಿ ಕಮರ್ಷಿಯಲ್ ಯುಟಿಲೈಸೇಷನ್ ಸಕ್ಕರೆ ಹೋಗ್ತಕ್ಕಂಥದ್ದು. ಡೊಮೆಸ್ಟಿಕ್ ದಿಗಿದ್ದಕ್ಕೆ ನೀವು ಬೇಕಾದ್ರೆ ಕನ್ಸೆಷನ್ ಕೊಡಿ ಅಂತ ಅವರೇ ಬರ್ದಾರೆ. ಇವತ್ತು ಇಡೀ 450 ಶುಗರ್ ಫ್ಯಾಕ್ಟ್ರಿ ಅವ್ರ ದೇಶದವ್ರು ಅಷ್ಟು ಹೋಗಿ ಮನವಿ ಮಾಡ್ಕೊಂಡು 6 ವರ್ಷ ಆದರೂ ಕೂಡ ಅವ್ರು ಕಣ್ ತೆರೀತಾ ಇಲ್ಲ ಅಂದರೆ ನೀವು ಒಂದು ಮಾತು ಅವ್ರಿಗೆ ಕೇಳೋದಿಲ್ಲಲ್ಲ.
ಹೇಳಿದ್ರೆ ಸರ್.
ಏ ಇಲ್ಲ, ಕೇಳೋದು ನೀವು ಕೇಳಿಲ್ಲ, ಇಲ್ಲ ನೀವು ಕೇಳೋದು ಇಲ್ಲ.
ಕೇಳ್ತಾರೆ ಬಿಡ್ರಿ ಸರ್. ಇಲ್ಲೇ ಇಲ್ಲ ಸರ್, ಇಲ್ಲೇ ಬರ್ರಿ ಒಂದೇ ನಿಮಿಷ.
ಸರ್, ಆಮೇಲೆ ಇನ್ನೊಂದು ಸರ್, ನವೆಂಬರ್ 1ರಂದೇ ನೀವು ಒಂದು ಅದೇ DC ಅವ್ರಿಗೆ ಆದೇಶ ಮಾಡಿದ್ರಿ ಸರ್. ಇದನ್ನೇ ಸರ್, ನಾನು 2 ತಿಂಗಳ ಸರ್ ನಾನು ಕಂಟಿನ್ಯೂ ಫಾಲೋ ಮಾಡ್ತಿದ್ದೀನಿ, ಯಾವುದಕ್ಕೂ ಬೆಲೆ ಕೊಡ್ತಾ ಇಲ್ಲ ಸರ್.
ನೋಡ್ತೀನಿ, ಇವತ್ತು ತರಿಸ್ಕೋತೀನಿ. ಇವತ್ತು ತರಿಸ್ಕೊಂಡು ನಾನು ನಿಮ್ಗೆ ನಾಳೆ ನಾಡ್ದು ಮತ್ತೆ ಬರ್ತೀವಲ್ಲ.
ಬರ್ರಿ.